ಇವತ್ತು ಮಹತ್ವದ ಕ್ಯಾಬಿನೆಟ್ ಮೀಟಿಂಗ್ ನಡೀತಾ ಇತ್ತು ಕೇಂದ್ರದಲ್ಲಿ. ಇದರ ಮಧ್ಯೆನೇ 3 ಗಂಟೆ ಸುಮಾರಿಗೆ ಒಂದು ಮಹತ್ವದ ಸುದ್ದಿಗೋಷ್ಠಿಯನ್ನು ಕೇಂದ್ರದ ಸಚಿವರೊಬ್ಬರು ನಡೆಸ್ಕೊಡ್ಲಿದ್ದಾರೆ, ಮಾಡ್ತಾ ಇದ್ದಾರೆ ಅಂತ ಮಾಹಿತಿ ಇತ್ತು. ಪಾಕಿಸ್ತಾನ, ಭಾರತ, ಟೆರರಿಸಮ್, ಈ ಎಸ್ಕಲೇಷನ್, ಗಡಿ ಭಾಗದಲ್ಲಿ ಉದ್ವಿಗ್ನ ಪರಿಸ್ಥಿತಿ, ಇವೆಲ್ಲವುಗಳಿಗೆ ಸಂಬಂಧಪಟ್ಟಂತೆ ಏನೋ ಮಾತಾಡಬಹುದೇನೋ ಅಂತ ಇದ್ದಾಗ 3 ಗಂಟೆಯ ಪ್ರೆಸ್ ಮೀಟ್ ಏನಾಯಿತು, 4 ಗಂಟೆಗೆ ಪೋಸ್ಟ್ಪೋನ್ ಆಗಿತ್ತು. ಆಮೇಲೆ ಬಂದವರೇ ಅಶ್ವಿನಿ ವೈಷ್ಣವ್. ಏನೋ ಇದ್ರ ಬಗ್ಗೆ, ಟೆರರಿಸಮ್ ಬಗ್ಗೆ ಏನೋ ಮಾತಾಡ್ತಾರೆ ಅಂತ ನೋಡಿದಾಗ ಅವರು ಕೃಷಿ ಚಟುವಟಿಕೆ ಬಗ್ಗೆ ಮಾತಾಡೋಕ್ಕೆ ಶುರು ಮಾಡಿದ್ರು, ಕಬ್ಬಿಗೆ ಬೆಂಬಲ ಬೆಲೆ ಬಗ್ಗೆ ಶುರು ಮಾಡಿದ್ರು. ಇದಾಗ್ತಾ ಆಗ್ತಾ ಇದ್ದಂತೆಯೇ ನೆಕ್ಸ್ಟ್ ಅವರು ಮಾತನಾಡುವಂಥ ವಿಚಾರ ಏನು ಅಂತ ಹೇಳಿದ್ರೆ, ದೇಶದಲ್ಲಿ ಜನಗಣತಿ ಮತ್ತು ಜಾತಿ ಗಣತಿ ಬಗ್ಗೆ ಮಾತಾಡೋಕ್ಕೆ ಶುರು ಮಾಡಿದ್ರು. ಇಡೀ ದೇಶದ ಕಿವಿ ಆಗ ಚುರುಕಾಗ್ಬಿಡುತ್ತೆ. ಓಹೋ, caste census ಮತ್ತು ಸೆನ್ಸಸ್ ಬಗ್ಗೆ ಅಶ್ವಿನಿ ವೈಷ್ಣವ್ ಮಾತಾಡ್ತಾ ಇದ್ದಾರೆ ಇವತ್ತು ಅಂತ ಹೇಳಿ. ಬೇರೆ ಬೇರೆ ರಾಜ್ಯಗಳಲ್ಲಿ ಈ ಜಾತಿ ಜನಗಣತಿ ಅಂತ ಆದಾಗ ಅನೇಕ ಆಯಾ ರಾಜ್ಯಗಳಲ್ಲಿರ್ತಕ್ಕಂಥ ವಿರೋಧ ಪಕ್ಷ, ಅದರಲ್ಲಿ BJPನೂ ಇದ್ದಿರಬಹುದು, ವಿರೋಧ ಮಾಡಿದರು. ಇದೇನ್ರಿ ಇದು? ಅಷ್ಟೇ ಯಾಕೆ, ತೀರಾ ಮೊನ್ನೆ ಮೊನ್ನೆ ಭಯೋತ್ಪಾದಕ ದಾಳಿ ಆದಾಗಲೂ ಕೂಡ ಕೇಳಿ ಬಂದದ್ದು ಒಂದೇ ಮಾತು, ರೀ ಇಲ್ಲಿ Vokkaliga, Gowda, Lingayat, Kuruba, SC, ST ಕಿತ್ತಾಡ್ತಾ ಇರಿ ಜಾತಿ ಜಾತಿ ಅಂತ, ಅಲ್ಲಿ ನಿಮ್ಮ ಧರ್ಮನ ನೋಡಿ ನಿಮ್ಮನ್ನು ಸಾಯಿಸ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾ ಎಂಜಿನ್ ಆ ಥರ ಕೆಲಸ ಮಾಡ್ತಾ ಇತ್ತು. ಇದರ ಮಧ್ಯೆ ಯಾವಾಗ ಜಾತಿ ಮತ್ತು ಜನಗಣತಿ, ಜಾತಿ ಗಣತಿ ಮತ್ತು ಜನಗಣತಿ ಅಂತ ಶುರುವಾಯಿತೋ ಇಡೀ ದೇಶ ಅಲರ್ಟ್ ಆಗುತ್ತೆ. ಇದೇ ವರ್ಷದ ಸೆಪ್ಟೆಂಬರಲ್ಲಿ ಜನಗಣತಿ ಜೊತೆಗೆ ಜಾತಿ ಗಣತಿಯನ್ನು ಕೂಡ ಮಾಡಲಾಗುತ್ತೆ. ಇವತ್ತು BJP ನೇತೃತ್ವದ NDA ಸರ್ಕಾರದ ಸಂಪುಟ ಸಭೆಯ ತೀರ್ಮಾನ ಇದು. ಸೆಪ್ಟೆಂಬರಲ್ಲಿ ಶುರುವಾಗಿ ಒಂದು ವರ್ಷ ನಡೆಯುತ್ತೆ ಈ ಜನಗಣತಿ. 2011ರಲ್ಲಿ ಆಗಿರಲಿಲ್ಲ, ಈಗ ನಾವು ಅದನ್ನು ಮಾಡ್ತಾ ಇದ್ದೀವಿ. ಅಂದರೆ 2011ರಲ್ಲಾದಂಥ ಜನಗಣತಿ 21ರಲ್ಲಿ ಮಾಡೋಕ್ಕಾಗಿರಲಿಲ್ಲ ಕೋವಿಡ್ ಕಾರಣದಿಂದಾಗಿ, ಈಗ ನಾವು ಮಾಡ್ತೀವಿ. ಸೆನ್ಸಸ್ಗೆ ಸೆನ್ಸಸ್ಸೂ ಆಗುತ್ತೆ, ಅಂದರೆ ಜನಗಣತಿಯೂ ಆಗುತ್ತೆ, ಜೊತೆಗೂ ಜಾತಿ ಗಣತಿಯನ್ನು ನಾವು ಮಾಡ್ತೀವಿ ಅಂಥೇಳಿ 2026ರ ಅಂತ್ಯ ಅಥವಾ 2027ರ ಆರಂಭದಲ್ಲಿ ಈ ಒಂದು ವರದಿ ಬಿಡುಗಡೆ ಮಾಡುವಂತಹ ಸಾಧ್ಯತೆ ಇದೆ. ಬಿಹಾರದ ನಂತರ ತಮಿಳುನಾಡು, ಪಶ್ಚಿಮ ಬಂಗಾಳದಲ್ಲಿ ಎಲೆಕ್ಷನ್ ಇರುತ್ತೆ. ಜನಗಣತಿ ಜೊತೆಗೆ ಜಾತಿ ಜನಗಣತಿ ಲೆಕ್ಕಾಚಾರಕ್ಕೆ ಎಲೆಕ್ಷನ್ನೇ ಟಾರ್ಗೆಟ್ ಆಗುತ್ತಾ ಇಲ್ಲಿ ಇರಬಹುದು. ಎಲೆಕ್ಷನ್ ಇಲ್ಲದೆ ಯಾವುದೇ ರಾಜಕೀಯ ಪಕ್ಷಗಳು ಏನೋ ಮಾಡ್ತಾರೆ ಅಂತ ಹೇಳಿದ್ರೆ ನಂಬಕ್ಕೆ ಸ್ವಲ್ಪ ಕಷ್ಟ, ಇರ್ರೆಸ್ಪೆಕ್ಟಿವ್ ಆಫ್ the party. ಚುನಾವಣೆ ದೃಷ್ಟಿಯಲ್ಲಿ ಇಟ್ಕೊಳ್ಳದೆ ಏನೋ ಮಾಡ್ತಾ ಇದ್ದಾರಪ್ಪ ಇವರು ಅಂತ ಹೇಳಿದ್ರೆ, ಯಾವುದೇ ಪಕ್ಷ ಮಾಡ್ತಾರೆ ಅಂತ ಹೇಳಿದ್ರು ಕೂಡ ಸ್ವಲ್ಪ ನಂಬ ಕಷ್ಟ ಆಗುತ್ತೆ. ನಂಬುತ್ತಾ ಇದ್ದ ಕಾಲ ಕೂಡ ಹೋಗಿದೆ. ಈಗ ದೇಶದಲ್ಲಿ 2011ರಲ್ಲಾಗಿದ್ದಂಥ ಜನಗಣತಿಯೇ ಕೊನೆ. ಕೋವಿಡ್ ಕಾರಣದಿಂದ ಮುಂದೂಡಿಕೆ ಆಗಿತ್ತು. 2021ರಲ್ಲಿ 1948ರ ಜನಗಣತಿ ಕಾಯ್ದೆ ಪ್ರಕಾರ SC ST ಜನಗಣತಿಗೆ ಮಾತ್ರ ಅವಕಾಶ ಇತ್ತು ಆಗ. ಈಗ ಎಲ್ಲ ಜಾತಿಗಳ ಜನಸಂಖ್ಯೆಯನ್ನು ಗಣತಿ ಮಾಡಲಾಗುತ್ತೆ. ಮಾಡಬೇಕಾದ್ರೆ ಈ ಕಾಯ್ದೆಗೇ ತಿದ್ದುಪಡಿ ಬರಬೇಕು. 2011ರ ಜನಗಣತಿಯ ಪ್ರಕಾರ ದೇಶದಲ್ಲಿ 1270 ST, 748 ST, SP ಮತ್ತು ST, SC ಮತ್ತು ST ಈ ಜಾತಿಗಳು ಬರ್ತಾ ಇವೆ. ಶೆಡ್ಯೂಲ್ಡ್ ಕ್ಯಾಸ್ಟ್, ಶೆಡ್ಯೂಲ್ಡ್ ಟ್ರೈಬ್ಸ್ ಈ ಒಂದು ಜಾತಿಗಳ ವಿಭಾಗ ಇದು. 2011ರವರೆಗೆ ಜನಗಣತಿಯ ನಮೂನೆಯಲ್ಲಿ 29 ಕಾಲಂ ಇದ್ದವು. ಹೆಸರು, ವಿಳಾಸ, ಉದ್ಯೋಗ, ಶಿಕ್ಷಣ, ಉದ್ಯೋಗ, ವಲಸೆ ಬಗ್ಗೆ ಪ್ರಶ್ನೆಗಳಿದ್ವು. ಈಗ ಎಲ್ಲ ಜಾತಿಗಳ ಜನಗಣತಿ ಹಿನ್ನೆಲೆಯಲ್ಲಿ ಹೆಚ್ಚುವರಿ ಕಾಲಂ ಕೂಡ ಸೇರಿಸಬೇಕಾಗತ್ತೆ ಅಂತ ಹೇಳಿ ಮಾಹಿತಿ ಇದೆ.
Strengthen the social and economic structure of our society while the nation continues to progress. To ensure that our social fabric is not disturbed by politics, caste enumeration should be transparently included. I'm emphasizing the word transparently, transparently included in the census instead of surveys. This will strengthen the social and economic structure of our society while the nation continues to progress. Under the leadership of our Prime Minister Shri Narendra Modi ji, the Cabinet Committee of Political Affairs has decided today, that is 30th April 2025, that caste enumeration